ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ನಾವು ಇಂದು ವಿಕಾಸದ ಸಾರ್ವತ್ರಿಕ ತತ್ವಗಳು ಎಂಬ ವಿಷಯದ ಬಗ್ಗೆ ಚರ್ಚಿಸುವ. ಈ ವಿಷಯದ ಮೇಲೆ ಖಂಡಿತ ಯಾವುದಾದರೂ ಒಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳಲೇಬಹುದಾದಂತಹ ವಿಷಯವಾಗಿದ್ದು, ಇದರ ಬಗ್ಗೆ ಸ್ವಲ್ಪ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮತ್ತು ಸರಳವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡುವ. ಆತ್ಮೀಯರೇ, ವಿಕಾಸದ ಸಾರ್ವತ್ರಿಕ ತತ್ವಗಳು ಎಂದಾಕ್ಷಣ ಕೆಲವೊಂದಿಷ್ಟು ಸಾರ್ವತ್ರಿಕ ಮತ್ತು ಪ್ರಮುಖವಾದಂಥ ತತ್ವಗಳು ನಮ್ಮ ಕಣ್ಣ ಮುಂದೆ ಬರುತ್ತವೆ ಮತ್ತು ಇವು ಅಧ್ಯಯನದ ವಿಷಯಕ್ಕೆ ತುಂಬ ಉಪಯುಕ್ತವಾದಂಥ ಮಾಹಿತಿಗಳು. ಅವುಗಳೆಂದರೆ ನಿರಂತರತೆಯ ತತ್ವ, ಅನುವಂಶೀಯತೆ ಮತ್ತು ಪರಿಸರಗಳ ನಡುವಿನ ಅನ್ಯೋನ್ಯ ಕ್ರಿಯೆಯ ಫಲಿತವೇ ವಿಕಾಸ. ವಿಕಾಸವು ಒಂದು ಕ್ರಮಬದ್ಧವಾದ ವಿನ್ಯಾಸವನ್ನು ಅನುಸರಿಸುತ್ತದೆ. ಇನ್ನು ನಾಲ್ಕನೇದು, ಬೆಳವಣಿಗೆ ಮತ್ತು ವಿಕಾಸದ ವೇಗದ ದರ ಒಂದೇ ಆಗಿರುವುದಿಲ್ಲ. ಐದನೇದು, ವಿಕಾಸವು ಸಾಮಾನ್ಯದಿಂದ ನಿರ್ದಿಷ್ಟತೆ ಕಡೆಗೆ ಸಾಗುತ್ತದೆ. ಆರನೇದು, ವಿಕಾಸದ ಆಯಾಮಗಳು ಪರಸ್ಪರ ಅಂತರ್ಸಂಬಂಧವನ್ನು ಹೊಂದಿದೆ. ವಿಕಾಸವು ಸಂಚಿತ ಪ್ರಕ್ರಿಯೆಯಾಗಿದೆ ಮತ್ತು ವೈಯಕ್ತಿಕ ಭಿನ್ನತೆಯ ತತ್ವವನ್ನು ವಿಕಾಸವು ಹೊಂದಿದೆ. ವಿಕಾಸವು ದ್ವಿಪಾರ್ಶ್ವದಿಂದ ಏಕಪಾರ್ಶ್ವದ ಕಡೆಗೆ ಸಾಗುತ್ತದೆ. ವಿಕಾಸವು ಬಹುಮುಖಿಯಾಗಿದೆ ಮತ್ತು ವಿಕಾಸವು ಸರಳಿ ಪ್ರಕ್ರಿಯೆಯನ್ನು ಒಳಗೊಂಡಿದೆ. ಇದಿಷ್ಟು ಈ 11 ವಿಕಾಸದ ಪ್ರಮುಖ ಸಾರ್ವತ್ರಿಕ ತತ್ವಗಳು. ಇವುಗಳ ಒಂದೊಂದೇ ಸ್ಪಷ್ಟವಾದಂಥ ವಿವರಣೆಯನ್ನು ಈಗ ನೋಡುವ. ವಿಕಾಸದ ನಿರಂತರತೆ ತತ್ವ, ಇದನ್ನು ವಿಕಾಸದ ಮೂಲ ತತ್ವ ಎಂದರೂ ತಪ್ಪಾಗಲ್ಲ. ಕಾರಣ, ವಿಕಾಸವು ಒಂದು ನಿರಂತರ ಪ್ರಕ್ರಿಯೆಯಾಗಿದೆ. ಹೇಗೆ ಮಗು ಅಥವಾ ವ್ಯಕ್ತಿ ಗರ್ಭದಲ್ಲಿ ಅಂಡಾಣುವಿನಿಂದ ಉದಯಿಸಿ ಕೊನೆಯವರೆಗೂ, ಅಂದರೆ ಸಾಯುವವರೆಗೂ ಇವನ ವಿಕಾಸ ನಡೆಯುತ್ತದೆ. ಆ ಮಗು ಅಂಡಾಣುವಿನಲ್ಲಿ ಉತ್ಪತ್ತಿಯಾದಾಗಿನಿಂದ ಹಿಡಿದು ಅವನು ತನ್ನ ಜೀವನದ ಎಲ್ಲ ಘಟ್ಟಗಳನ್ನು ಪೂರ್ಣಗೊಳಿಸಿ ಸಾಯುವವರೆಗೂ ವಿಕಾಸವು ನಡೆಯುತ್ತಲೇ ಇರುತ್ತದೆ. ಬೆಳವಣಿಗೆ ಅಂದರೆ ವಿಕಾಸದ ಒಂದು ಭಾಗವಾದಂಥ ಬೆಳವಣಿಗೆ ನಿಲ್ಲಬಹುದು ಅಥವಾ ಅದಕ್ಕೆ ಒಂದು ಮಿತಿ ಇದೆ. ಆದರೆ ವಿಕಾಸಕ್ಕೆ ಮಿತಿ ಇಲ್ಲ. ಬೆಳವಣಿಗೆ ಗಂಡು ಮಕ್ಕಳಲ್ಲಿ 20 ವಯಸ್ಸಿನ ನಂತರ ಬೆಳೆಯುವುದಿಲ್ಲ, 19 ಅಥವಾ 20 ವಯಸ್ಸಿನ ನಂತರ ಬೆಳೆಯುವುದಿಲ್ಲ. ಹೆಣ್ಣು ಮಕ್ಕಳಲ್ಲಿ 18 ಅಥವಾ 19ರ ನಂತರ ಅವರ ದೇಹದಲ್ಲಿ ಬೆಳವಣಿಗೆ ಅಂದರೆ ಎತ್ತರದ ಬೆಳವಣಿಗೆ ಆಗುವುದಿಲ್ಲ. ಆದರೆ ವಿಕಾಸ ಹಾಗಲ್ಲ. ಹುಟ್ಟಿದ್ದಾಗಿನಿಂದ ಸಾಯುವವರೆಗೂ ಅವನ ವರ್ತನೆಯಲ್ಲಿ ಬದಲಾವಣೆಯಾಗುವ ಮೂಲಕ ಮಾನಸಿಕ ಕಾರ್ಯಗಳಲ್ಲಿ ಒಂದು ಉತ್ತಮ ಸುಧಾರಣೆಯನ್ನು ಅಥವಾ ಪರಿವರ್ತನೆಯನ್ನು ಕಾಣುವ ಮೂಲಕ ವಿಕಾಸವು ನಿರಂತರವಾಗಿ ನಡೆಯುತ್ತದೆ. ಇದು ನಿರಂತರತೆಯ ತತ್ವವನ್ನು ಒಳಗೊಂಡಿದೆ.
ಇನ್ನು ಎರಡನೇದು, ಅನುವಂಶೀಯತೆ ಮತ್ತು ಪರಿಸರಗಳ ನಡುವಿನ ಅನ್ಯೋನ್ಯ ಪ್ರಕ್ರಿಯೆಯ ಫಲಿತವೇ ವಿಕಾಸ. ಹೌದು, ಅನುವಂಶೀಯತೆ ಅಂದರೆ ರೂಟ್ ಬೆನೆಲ್ಟಿಕ್ ಅವರು ಹೇಳುವಂತೆ, ರೂಟ್ ಬೆನೆಲ್ಟಿಕ್ ಅವರು ಒಂದು ಮಾತನ್ನು ಹೇಳ್ತಾರೆ ಅಥವಾ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂದರೆ, ಗುಣಗಳು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವಂಶ ಪಾರಂಪರಿಕವಾಗಿ ಸಾಗುವ ವಿಶೇಷ ಗುಣಗಳಿಗೆ ನಾವೇನಂತ ಕರಿತೇವೆ ಅಂದರೆ ಅನುವಂಶೀಯತೆ ಅಂತ ಕರಿತೀವಿ. ಅಂದರೆ ವಂಶವಾಹಿನಿಗಳ ಮೂಲಕ ಒಂದಿಷ್ಟು ಗುಣಗಳು, ವಿಶೇಷಣ ಗುಣಗಳು ಒಂದು ಮಗುವಿನಿಂದ ಮತ್ತೊಂದು ಮಗುವಿಗೆ ಅಥವಾ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಟ್ರಾನ್ಸ್ಫರ್ ಆಗುವುದನ್ನು ನಾವು ಅನುವಂಶೀಯತೆ ಅಂತ ಕರಿತೀವಿ. ಇದು ಆಂತರಿಕವಾಗಿ ಆ ಮಗು ಪಡೆದುಕೊಂಡಿರುವಂಥ ಗುಣಗಳು. ಇನ್ನು ಬಾಹ್ಯವಾಗಿ ಕೆಲವೊಂದಿಷ್ಟು ಗುಣಗಳನ್ನು ಮಗು ಪಡೆದುಕೊಳ್ಳುತ್ತದೆ, ಅದೇ ಪರಿಸರದಲ್ಲಿ. ಪರಿಸರ ಅಂದರೆ ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಅಥವಾ ತನ್ನ ಒಡನಾಟದಿಂದ ಆಗಿರ್ಬೋದು. ಈ ಎಲ್ಲ ವಿಷಯಗಳಿಂದ ಒಳಗೊಂಡಂತಹ ಸನ್ನಿವೇಶದಿಂದ ಸೃಷ್ಟಿಯಾದಂಥ ಎಲ್ಲ ಅಂಶಗಳನ್ನು ಸೇರಿ ನಾವು ಪರಿಸರ ಅಂತ ಕರಿತೀವಿ. ಹಾಗಾಗಿ ಮಗುವಿನಲ್ಲಿ ಇರುವಂಥ ಆಂತರಿಕ ಗುಣಗಳು ಮತ್ತು ಹೊರಗಿನಿಂದ ಬಾಹ್ಯವಾಗಿ ಪಡೆದಂಥ ಗುಣಗಳು ಎರಡೂ ಒಂದಕ್ಕೊಂದು ಪೂರಕವಾಗಿದ್ದರೆ ಕೆಲವೊಂದಿಷ್ಟು ಗುಣಗಳೇನಾಗ್ತವೆ ಅಂದರೆ ಅವು ಮುಂದುವರಿಯುತ್ತವೆ. ಕೆಲವೊಂದಿಷ್ಟು ಗುಣಗಳು ಆಂತರಿಕವಾಗಿ ಅವನಲ್ಲಿ ಬಂದಿದ್ದರೂ ಕೂಡ ಹೊರಗೆ ಇರುವಂತಹ ಪರಿಸರದ ಒಂದು ಅವಕಾಶ ಅಥವಾ ಪರಿಸರದ ಪ್ರಭಾವದಿಂದ ಕೆಲವೊಂದಿಷ್ಟು ಗುಣಗಳು ಬದಲಾಗಬಹುದು. ಹಾಗಾಗಿ ಇವೆರಡೂ ಗುಣ ನಡುವಿನ, ಅಂದರೆ ಅನುವಂಶೀಯತೆ ಮತ್ತು ಪರಿಸರದ ಎರಡೂ ನಡುವಿನ ಅನ್ಯೋನ್ಯ ಪ್ರಕ್ರಿಯೆಯಿಂದ ಏನಾಗುತ್ತೆ ಅಂದರೆ ವಿಕಾಸವು ಉಂಟಾಗುತ್ತದೆ ಅಂತ ಈ ಒಂದು ತತ್ವ ಹೇಳುತ್ತದೆ. ಇನ್ನು ಎರಡನೆಯದು, ವಿಕಾಸವು ಒಂದು ಕ್ರಮಬದ್ಧ ವಿನ್ಯಾಸವಾಗಿದೆ. ಇದು ಪ್ರಮುಖವಾದಂಥ ತತ್ವವಾಗಿದ್ದು ಇದರಲ್ಲಿ ಮೂರು ಪ್ರಮುಖ ವಿಷಯಗಳು ಬಂದಿದ್ದು ಇದರ ಮೇಲೆ ಅನೇಕ ಪ್ರಶ್ನೆಗಳು ಈ ಮುಂಚೆ ಕೇಳಲಾಗಿದೆ. ವಿಕಾಸದ ಈ ತತ್ವದ ಪ್ರಕಾರ ಎಲ್ಲ ವ್ಯಕ್ತಿಗಳಲ್ಲೂ ವಿಕಾಸವು ಒಂದು ಕ್ರಮಬದ್ಧವಾದಂಥ ವಿನ್ಯಾಸವನ್ನು ಹೊಂದಿದೆ. ಅಂದರೆ ಕ್ರಮಾನುಗತವಾಗಿ ಒಂದಾದ ಮೇಲೆ ಒಂದು ಹಂತವನ್ನು ಪಾಲಿಸುತ್ತಾ ಕ್ರಮಬದ್ಧವಾಗಿ ಬೆಳವಣಿಗೆ ಅಥವಾ ವಿಕಾಸ ನಡೆಯುತ್ತದೆ ಎಂದು ಈ ತತ್ವ ಹೇಳುತ್ತದೆ. ಈ ತತ್ವದ ಆಧಾರದ ಮೇಲೆ ನಾವು ವಿಕಾಸವನ್ನು ಮೂರು ವಿನ್ಯಾಸಗಳಲ್ಲಿ ವಿಂಗಡಿಸಬಹುದು, ಮೂರು ವಿನ್ಯಾಸಗಳಾಗಿ ವಿಂಗಡಿಸಬಹುದು. ಅವೆಂದರೆ ಶಿರಪಾದಾಭಿಮುಖ ವಿನ್ಯಾಸ, ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ, ಚಲನೆಯ ವಿನ್ಯಾಸ. ಇವು ಮೂರು ವಿನ್ಯಾಸ ಅಥವಾ ಮಾನವನ ವಿಕಾಸದಲ್ಲಿ ಕಂಡುಬರುವಂತಹ ಮೂರು ಪ್ರಮುಖವಾದಂಥ ವಿನ್ಯಾಸಗಳು. ಇವೆರಡರಲ್ಲಿ ಮೊದಲನೇದು ಶಿರಪಾದಾಭಿಮುಖ ವಿನ್ಯಾಸ ಮತ್ತು ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ. ಇವೆರಡನ್ನು ನಮ್ಮ ಭಾರತೀಯ ಮನೋವಿಜ್ಞಾನಿಯಾದಂಥ ಕುಪ್ಪುಸ್ವಾಮಿಯವರು ಪ್ರತಿಪಾದಿಸಿದರು. ಯಾರು? ಕುಪ್ಪುಸ್ವಾಮಿಯವರು.
ಹಾಗಾದರೆ ಈ ವಿನ್ಯಾಸಗಳು ಏನನ್ನು ಹೇಳಲು ಹೊರಟಿವೆ ನೋಡೋದಾದರೆ, ಶಿರಪಾದಾಭಿಮುಖ ವಿನ್ಯಾಸ. ಹೆಸರೇ ಸೂಚಿಸುವಂತೆ ಶಿರ ಅಂದರೆ ತಲೆ, ಪಾದ ಅಂದರೆ ಕಾಲು. ಹಾಗಾಗಿ ನಮ್ಮ ಬೆಳವಣಿಗೆಯು ಮೊದಲಿಗೆ ತಲೆ ಭಾಗದಿಂದ ಪ್ರಾರಂಭವಾಗಿ ನಂತರ ಅದು ಅಭಿಮುಖವಾಗಿ ಪಾದದೆಡೆಗೆ ಸಾಗುತ್ತದೆ ಎಂದು. ಹಾಗಾದರೆ ಇದನ್ನು ಇನ್ನೂ ಸ್ಪಷ್ಟವಾಗಿ ತಿಳಿದುಕೊಳ್ಳುವುದೇನೆಂದರೆ, ಒಂದು ಮಗು ಹುಟ್ಟಿದಾದ ಮೇಲೆ ಮೊದಲು ತಲೆಯ ಭಾಗ ಬೆಳವಣಿಗೆಯಾಗುತ್ತದೆ ಮತ್ತು ತಲೆ ಅಲುಗಾಡುವುದು ನಿಲ್ಲುತ್ತದೆ. ಮೊದಲು ತನ್ನ ತಲೆಯ ಚಲನೆಯ ಮೇಲೆ ಹಿಡಿತವನ್ನು ಮಗು ಸಾಧಿಸುತ್ತದೆ. ಕಾರಣ ನಿಮ್ಗೆ ಗೊತ್ತಿರ್ಬೋದು, ಅದೇ ತಾನೇ ಹುಟ್ಟಿದ ಮಗುವಿನ ತಲೆ ಅಷ್ಟಾಗಿ ತನ್ನ ಹಿಡಿತವನ್ನು ಹೊಂದಿರದೇ ಇರೋದ್ರಿಂದ ಮಗುವನ್ನು ಎತ್ತುಕೊಂಡಾಗ ಅಥವಾ ಮಗುವನ್ನು ತೆಗೆದುಕೊಂಡಾಗ ತಲೆಯ ಭಾಗವನ್ನು ಸರಿಯಾಗಿ ಹಿಡಿದುಕೊಂಡು ಎತ್ಕೊಳ್ಳಿ ಅಂತ ಹೇಳ್ತಾರೆ. ಕಾರಣ, ಆ ಒಂದು ತಲೆಯ ಭಾಗ ಅಷ್ಟಾಗಿ ಮಗುವಿನ ಹಿಡಿತದಲ್ಲಿ ಇರುವುದಿಲ್ಲ. ಹಾಗಾಗಿ ತಲೆಯ ಭಾಗ ಮೊದಲು ನಿಲ್ಲುತ್ತದೆ. ಅಂದರೆ ತಲೆ ಅಲುಗಾಡೋದು ನಿಲ್ತದೆ ನೋಡು ಅಂತ ಹೇಳ್ತಾರಲ್ಲ, ಸೊ ಮೊದಲು ತಲೆಯ ಭಾಗ ಬೆಳವಣಿಗೆಯನ್ನು ಹೊಂದುತ್ತದೆ. ಅನಂತರ ಅದು ಏನಾಗುತ್ತಂದರೆ ಕಾಲಿನ ತನಕ, ಅಂದರೆ ಕಾಲಿನ ವರೆಗೂ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಂತರ ತಲೆಯ ನಂತರ ಕೈಕಾಲುಗಳ ಹಿಡಿತವನ್ನು ಸಾಧಿಸಲಿಕ್ಕೆ, ಕಾಲುಗಳ ಹಿಡಿತ, ನಡೆಯುವುದು, ಹೀಗೆ ಒಂದಾದ ಮೇಲೆ ಶಿರಪಾದಾಭಿಮುಖವಾಗಿ ಏನಾಗುತ್ತೆ ಅಂದ್ರೆ ಒಂದು ಬೆಳವಣಿಗೆ ನಡೆಯುತ್ತದೆ ಅಥವಾ ಚಲನೆ ನಡೆಯುತ್ತದೆ ಅಂತ ಹೇಳಬಹುದು. ಇನ್ನು ಮೂರನೇ ವಿನ್ಯಾಸ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ. ಕೇಂದ್ರ ಅಂದರೆ ಮಧ್ಯದ ಭಾಗದಿಂದ ಬೆಳವಣಿಗೆ ಪ್ರಾರಂಭವಾಗಿ ನಂತರ ಅದೇನಾಗುತ್ತೆ ಅಂದ್ರೆ ತುದಿಯ ತನಕ, ಪರಿಧಿ ಅಂದರೆ ತುದಿಯವರೆಗೂ ಬೆಳವಣಿಗೆ ಸಾಗುತ್ತದೆ. ಇದನ್ನು ಇನ್ನೂ ಸ್ಪಷ್ಟವಾಗಿ ನೋಡೋದಾದರೆ, ಮೊದಲು ಮಗು ಅಥವಾ ಯಾವುದೇ ವ್ಯಕ್ತಿಯಾದರೂ ಮೊದಲು ಭುಜಗಳನ್ನು ಹೇಗೆ ಬಳಸಬೇಕು ಮತ್ತು ಭುಜಗಳ ಮೇಲೆ ಹಿಡಿತವನ್ನು ಸಾಧಿಸ್ತಾನೆ. ನಂತರ ಕೈಗಳನ್ನು ಬಳಸಲಿಕ್ಕೆ ಶುರು ಮಾಡ್ತಾನೆ. ಕೈಗಳನ್ನು ಬಳಸುವಂತಹ ಹಿಡಿತ ಸಿಕ್ಕಾದ ಮೇಲೆ ಮಣಿಕಟ್ಟು, ಮಣಿಕಟ್ಟಾದ ಮೇಲೆ ಬೆರಳುಗಳು. ಹೀಗೆ ಮಗುವಿನ ಒಂದು ಕೈಯನ್ನು ನಾವು ಉದಾಹರಣೆ ತಗೊಂಡ್ರೆ ಮಧ್ಯದ ಭಾಗವಾಗಿ ಭುಜವನ್ನು ಒಂದು ಬೆಳವಣಿಗೆ ಆಗುತ್ತೆ, ಅಥವಾ ಭುಜದ ಮೇಲೆ ಒಂದು ಕೆಲವೊಂದಿಷ್ಟು ಕೌಶಲ್ಯಗಳು ಹೊಂದಿದ ಮೇಲೆ ಅವನ ಕೈಗಳನ್ನು, ಇಡಿಯಾದ ಕೈಗಳನ್ನು ಬಳಸಲಿಕ್ಕೆ ಶುರು ಮಾಡ್ತಾನೆ. ಅನಂತರ ಮಣಿಕಟ್ಟು, ಅನಂತರ ಬೆರಳುಗಳು. ಹೀಗೆ ಬೆಳವಣಿಗೆಯು ಕೇಂದ್ರದ ಪರಿಧಿಯಿಂದ ಅಭಿಮುಖ, ಅಂದರೆ ಕೇಂದ್ರದಿಂದ ಪರಿಧಿ ಅಭಿಮುಖವಾಗಿ ನಡೆಯುತ್ತದೆ ಎಂದು ಈ ವಿನ್ಯಾಸ ತಿಳಿಸುತ್ತದೆ. ಇನ್ನು ಮೂರನೆಯದು ಚಲನೆಯ ವಿನ್ಯಾಸ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶದಲ್ಲಿ ಅಥವಾ ನಮ್ಮ ವಿಶ್ವದಲ್ಲಿ ಅನೇಕ ಸಂಸ್ಕೃತಿಯ ಅನೇಕ ದೇಶದಲ್ಲಿ ಅನೇಕ ರೀತಿಯಂಥ ಮಕ್ಕಳನ್ನು ನಾವು ಕಾಣ್ಬೋದು. ಆದರೆ ಎಲ್ಲ ಮಕ್ಕಳನ್ನು ನೋಡಿದರೆ ವಿಶ್ವ ಸಾರ್ವತ್ರಿಕವಾಗಿ ನಡೆಯುವಂತಹ ಚಲನೆಯ ವಿನ್ಯಾಸ ಒಂದೇ ಆಗಿದೆ. ಅಂದರೆ ಮಗು ಮೊದಲಿಗೆ ಹುಟ್ಟಿದ ತಕ್ಷಣ ತೆವಳ್ತತಿ, ಆಮೇಲೆ ಅಂಬೆಗಾಲಿಡುತ್ತೆ, ಆಮೇಲೆ ನಡೆಯುವುದನ್ನು ಕಲಿಯುತ್ತದೆ. ಹೀಗೆ ಎಲ್ಲ ಕಡೆಗೂ ಆಗುತ್ತದೆ. ಕೇವಲ ಭಾರತದಲ್ಲಿ ಮಾತ್ರ ಮೊದಲು ಅಂಬೆಗಾಲಿಡುತ್ತದೆ ಆಮೇಲೆ ನಡೆಯುತ್ತದೆ ಅಂತೇನಿಲ್ಲ. ಅಮೇರಿಕದಲ್ಲಿ ಹುಟ್ಟಿದ ತಕ್ಷಣ ಓಡುತ್ತೆ ಅಂತ ಹಾಗೇನಿರಲ್ಲ. ಎಲ್ಲ ಕಡೆಗೂ ಸಾರ್ವತ್ರಿಕವಾಗಿ ಇದು ಚಲನೆಯ ವಿನ್ಯಾಸ ಎಲ್ಲ ಕಡೆಗೂ ಒಂದೇ ರೀತಿಯಾದಂತಹ ಒಂದು ವಿನ್ಯಾಸದ ಕ್ರಮವನ್ನು ಅನುಸರಿಸುತ್ತದೆ ಎಂಬುದನ್ನು ಈ ವಿನ್ಯಾಸ ತಿಳಿಸಿಕೊಡುತ್ತದೆ. ಹಾಗಾಗಿ ಈ ಮೂರು ವಿನ್ಯಾಸಗಳು ವಿಕಾಸದ ಒಂದು ಕ್ರಮಬದ್ಧ ವಿನ್ಯಾಸದ ಪ್ರಮುಖ ಅಂಶಗಳಾಗಿವೆ. ಇನ್ನು ಮೂರನೇದು, ಬೆಳವಣಿಗೆ ಮತ್ತು ವಿಕಾಸದ ವೇಗದ ದರ ಒಂದೇ ಆಗಿರುವುದಿಲ್ಲ. ಹೌದು, ನನ್ನ ಹಿಂದಿನ ತರಗತಿಯಲ್ಲಿ ಹೇಳಿದಂತೆ ಬೆಳವಣಿಗೆ ಎಂಬುದು ವಿಕಾಸದ ಒಂದು ಭಾಗ ಅಷ್ಟೇ, ಅದೇ ಒಂದು ವಿಕಾಸ ಅಲ್ಲ. ವಿಕಾಸ ಅಂದರೆ ಒಂದು ಸಂಪೂರ್ಣವಾದಂತಹ ಒಂದು ಬೆಳವಣಿಗೆ, ದೈಹಿಕವಾಗಿ ಆಗಿರ್ಬೋದು ಅಥವಾ ಮಾನಸಿಕವಾಗಿಯೂ ಆಗಿರಬಹುದು. ಹಾಗಾಗಿ ದೇಹದ ಬೆಳವಣಿಗೆ ಮತ್ತು ವಿಕಾಸ ಒಂದೇ ರೀತಿಯಾಗಿರುವುದಿಲ್ಲ, ಅದರ ನಡುವಿನ ಒಂದು ಬೆಳವಣಿಗೆಯ ದರ ಒಂದೇ ರೀತಿಯಾಗಿರುವುದಿಲ್ಲ. ಅಂದರೆ ಈಗ 2 ವರ್ಷದ ಮಗು ಬೆಳೀತಪ್ಪ ಅಂದರೆ ಅವನ ವಿಕಾಸವು 2 ವರ್ಷದ ಆಗಬೇಕಾಗಿದ್ದು ಅಷ್ಟೇ ಆಗಿರುತ್ತದೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದಿಷ್ಟು ಬಾರಿ ವಿಕಾಸವು ಕುಂಠಿತವಾಗಿಯೂ ಕೂಡ ಇರ್ಬೋದು ಅಥವಾ ವಿಕಾಸವು ತುಂಬ ಉನ್ನತ ಮಟ್ಟದವರೆಗೂ ಇರ್ಬೋದು. ತಾವೆಲ್ಲ ಗೊತ್ತಿರ್ಬೋದು, ಕೆಲವೊಂದಿಷ್ಟು ಪ್ರಮುಖವಾದಂಥ ವಿಷಯಗಳನ್ನು ಸುದ್ದಿಪತ್ರಿಕೆಗಳಲ್ಲಿ ನೋಡಿದಾಗ 12 ವರ್ಷದ ಮಗು PhD ಕೋರ್ಸನ್ನು ಮುಗಿಸಿದ ಅಂತೆಲ್ಲ ಕೇಳ್ತೀರಿ. ಅಂದರೆ ಆ ಮಗುವಿನಲ್ಲಿ ದೈಹಿಕ ಬೆಳವಣಿಗೆ ಆ ರೀತಿಯಾಗಿದ್ದು ಕೂಡ, ಅಂದರೆ 12 ವರ್ಷಕ್ಕೆ ಎಷ್ಟು ಬೆಳಿಬೇಕು ಅಷ್ಟಿರ್ತಾರೆ, ಆದರೆ ಅವನ ಮಾನಸಿಕವಾಗಿ ಭೌತಿಕವಾಗಿ ಅವನ ಬೆಳವಣಿಗೆ ತುಂಬ ವೇಗವಾಗಿ ನಡೆದಿರುತ್ತೆ. ಅಂಥ ವ್ಯಕ್ತಿಗಳನ್ನು ಸೃಜನಾತ್ಮಕ ಮಕ್ಕಳು ಅಂತ ನಾವೆಲ್ಲ ಕರಿತೀವಿ. ಹಾಗಾಗಿ ಇವೆರಡೂಗಳ ನಡುವಿನ ದರ ಅಥವಾ ಅನುಪಾತ ಒಂದೇ ಆಗಿರೋದಿಲ್ಲ. ನಿಮಗೆ ಇನ್ನೂ ನೋಡೋದಾದರೆ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳ ಎತ್ತರ ಮತ್ತು ತೂಕ ತುಂಬ ಹೆಚ್ಚಾಗಿರುತ್ತದೆ, ಬೇಗ ಬೇಗ ಬೆಳೆಯುತ್ತದೆ. ಆದರೆ ಶಾಲಾ ಪೂರ್ವ ಹಂತದಲ್ಲಿ ಬಂದ ತಕ್ಷಣ ಏನಾಗುತ್ತೆ ಅಂದರೆ ಮಗುವಿನಲ್ಲಿ ಸಂಪತ್ತು ಅಂದರೆ ಪದ ಸಂಪತ್ತಾಗಿರ್ಬೋದು, ಆಮೇಲೆ ಅವನ ಒಂದು ಬೌದ್ಧಿಕ ವಿಕಾಸ ಆಗಿರ್ಬೋದು, ಅದರ ಪ್ರಮಾಣ ಹೆಚ್ಚಾಗಿರುತ್ತದೆ. ಇನ್ನು ತಾರುಣ್ಯಾವಸ್ಥೆಯಲ್ಲಿ ಅವನಲ್ಲಿ ಒಂದು ಸಾಮಾಜಿಕವಾದಂತಹ ನಾಯಕತ್ವದ ಗುಣ ಅಥವಾ ಪರಿಸರದಲ್ಲಿ ಹೇಗೆ ತನ್ನ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಗೆ ಕಂಡುಕೊಳ್ಳಬೇಕೆಂಬ ತಾರ್ಕಿಕ ಮನೋಭಾವ ಇದು ಹೆಚ್ಚಾಗಿ ಬೆಳೆಯುತ್ತದೆ. ಹೀಗೆ ಬೆಳವಣಿಗೆ ಮತ್ತು ವಿಕಾಸ ಎರಡೂ ಒಂದೇ ರೀತಿಯಾಗಿ ಇರುವುದಿಲ್ಲ ಎಂಬುದನ್ನು ಈ ತತ್ವ ನಮಗೆ ತಿಳಿಸಿಕೊಡುತ್ತದೆ. ಇನ್ನು ವಿಕಾಸವು ಸಾಮಾನ್ಯದಿಂದ ನಿರ್ದಿಷ್ಟತೆ ಕಡೆಗೆ ಸಾಗುತ್ತದೆ. ಈ ತತ್ವದ ಪ್ರಕಾರ ಒಂದು ಮಗುವಿನ ಬೆಳವಣಿಗೆಯ ಎಲ್ಲ ಹಂತಗಳನ್ನು ನೋಡಿದಾಗ ಸಾಮಾನ್ಯವಾದಂತಹ ಕೆಲವೊಂದಿಷ್ಟು ವಿಕಾಸಗಳು ಅಥವಾ ಸಾಮಾನ್ಯ ಗುಣಗಳನ್ನು ಕಾಣ್ಬೋದು. ಅನಂತರವು ಒಂದು ವಿಭೇದೀಕರಣವನ್ನು ಹೊಂದುತ್ತಾ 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 ಒಂದು ನಿರ್ದಿಷ್ಟವಾದಂತಹ ಗುಣಗಳನ್ನಾಗಿ ಬದಲಾಗುವುದನ್ನು ನಾವು ನೋಡ್ಬೋದು. ಉದಾಹರಣೆಗೆ ಸರಳವಾದ ಉದಾಹರಣೆ ನೋಡೋದಾದರೆ, ಎಲ್ಲ ಮಕ್ಕಳು ಹುಟ್ಟಿದ ತಕ್ಷಣ ಅಳ್ತವೆ. ಅಂದರೆ ಜನಿಸಿದಂಥ ಎಲ್ಲ ಮಕ್ಕಳು ಅಳುವ ಮೂಲಕ ಒಂದು ಭಾಷೆಯ ಬೆಳವಣಿಗೆ ಪ್ರಾರಂಭ ಆಗುತ್ತದೆ, ಇದು ಸಾಮಾನ್ಯವಾಗಿ. ಆದರೆ ಈ ಸಾಮಾನ್ಯ ಅಳು ನಂತರ ಬರಬರುತ್ತಾ ಒಂದು ಅಲ್ಲಿನ ಅನುಕ್ರಿಯೆಯಿಂದ ಅಥವಾ ಅಲ್ಲಿ ತಾನು ಪಡೆದಂಥ ಅನುಭವ ಅಥವಾ ತನ್ನ ಸಂವಹನ ಅವಕಾಶಗಳಿಂದಾಗಿ ವಿಭೇದೀಕರಣ ಆಗಿ ಹಲವಾರು ಪದಗಳನ್ನು ಕಲಿಯುತ್ತಾನೆ, ಹಲವಾರು ವಾಕ್ಯಗಳನ್ನು ಜೋಡಿಸುವುದನ್ನು ಕಲಿಯುತ್ತಾನೆ. ಹೀಗೆ ಮಾತನಾಡುವ ಕೌಶಲ್ಯವನ್ನು ಬೆಳೆಸಿಕೊಳ್ಳುವ ಮೂಲಕ ಒಂದು ನಿರ್ದಿಷ್ಟತೆಯ ಕಡೆಗೆ ಸಾಗುತ್ತದೆ. ಅಂದರೆ ಸಾಮಾನ್ಯತೆ ಅಳುವುದು, ನಿರ್ದಿಷ್ಟತೆ ಸಂವಹನ ಕೌಶಲ್ಯ. ಹಾಗಾಗಿ ಸಾಮಾನ್ಯದಿಂದ ಸಾಗಿ ವಿಕಾಸವು ನಿರ್ದಿಷ್ಟತೆಯೆಡೆಗೆ ತಲುಪುತ್ತದೆ ಎಂಬುದನ್ನು ಈ ತತ್ವ ಹೇಳುತ್ತದೆ. ಇನ್ನು ವಿಕಾಸದ ಆಯಾಮಗಳು ಪರಸ್ಪರ ಅಂತರ್ ಸಂಬಂಧವನ್ನು ಹೊಂದಿದೆ ಅಂತ ಹೇಳಲಾಗಿದೆ. ನಿಮಗೆ ಹಳೆಯ ಒಂದು ನನ್ನ ಹಿಂದಿನ ತರಗತಿಯಲ್ಲಿ ವಿಕಾಸದ ಆಯಾಮಗಳು ಎಂಬ ವಿಷಯದ ಮೇಲೆ ನೋಡಿದಾಗ ವಿಕಾಸದ ಆಯಾಮಗಳು ಯಾವ್ಯಾವು ಅಂತ ನೋಡಿದರೆ, ಬೌದ್ಧಿಕ ವಿಕಾಸ, ಸಂವೇಗಾತ್ಮಕ ವಿಕಾಸ, ಸಾಮಾಜಿಕ ವಿಕಾಸ, ಭಾಷಾ ವಿಕಾಸ ಮತ್ತು ನೈತಿಕ ವಿಕಾಸ, ಇವಿಷ್ಟು ವಿಕಾಸದ ಆಯಾಮಗಳು. ಇಲ್ಲಿ ಆಮೇಲೆ ಇನ್ನೊಂದು ದೈಹಿಕ ವಿಕಾಸ. ಸೊ ಮಗುವಿನ ದೈಹಿಕ ಬೆಳವಣಿಗೆನೂ ಆಗಬೇಕು. ಅವು ದೈಹಿಕ ಬೆಳವಣಿಗೆ ಆದಮೇಲೆ ಅವು ಮಗುವಿನ ಅದಕ್ಕೆ ಸಮಾನವಾದಂಥ ಮತ್ತು ಅದಕ್ಕೆ ನಿರ್ದಿಷ್ಟವಾಗಿ ಪಡಲ್ಪಂಥ ಬೌದ್ಧಿಕ ವಿಕಾಸ ಆಗಬೇಕು ಮತ್ತು ಸಂವೇಗಗಳ ಮೇಲೆ ಹಿಡಿತ ಸಾಧಿಸಬೇಕು. ಸಮಾಜದಲ್ಲಿ ಸಾಮಾಜಿಕ ಒಂದು ಗುಣಗಳನ್ನು ಬೆಳೆಸಿಕೊಳ್ಳಲು ಸಾಮಾಜಿಕ ವಿಕಾಸವೂ ಮುಖ್ಯ. ಭಾಷೆಯ ವಿಕಾಸ ಅಂತೂ ಅತಿ ಅವಶ್ಯಕವಾಗಿ ಬೇಕೇ ಬೇಕು. ಮತ್ತು ನೈತಿಕವಾಗಿ ಈಗೀಗಂತೂ ನೈತಿಕ ವಿಕಾಸ ಅತಿ ತುಂಬ ಅವಶ್ಯಕವಾದಂಥ ವಿಕಾಸವಾಗಿದ್ದು, ಸೊ ಹಾಗಾಗಿ ಇವೆಲ್ಲ ಆಯಾಮಗಳು ಒಂದಕ್ಕೊಂದು ಪೂರಕವಾಗಿವೆ ಮತ್ತು ಒಂದಕ್ಕೊಂದು ಅಂತರ್ ಸಂಬಂಧವನ್ನು ಹೊಂದಿದೆ. ಹೀಗೆ ದೇಹ ಬೆಳೆದಂತೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು, ಸುಮ್ಮನೆ ಹೂ ಒಂದು ದೇಹ ಬೆಳೆಸಿದ್ದೆ ನೀನು, ಏನು ಬುದ್ಧಿನೇ ಇಲ್ಲ ಅಂತ ಬೈತಾರೆ. ಅಂದರೆ ಇದರಿಂದ ಏನು, ಮಗುವಿನ ದೇಹದ ಬೆಳವಣಿಗೆಯ ಜೊತೆ ಅವನ ಬೌದ್ಧಿಕ ಬೆಳವಣಿಗೆಯೂ ಆಗಲೇಬೇಕು. ಅಂದಾಗ ಮಾತ್ರ ಅವನು ಪರಿಪೂರ್ಣ ವ್ಯಕ್ತಿಯಾಗಿ ಮಾರ್ಪಡಲು ಸಾಧ್ಯ. ಹಾಗಾಗಿ ಈ ಎಲ್ಲ ವಿಷಯಗಳ ಮೇಲೆ ಒಂದು ಪರಸ್ಪರ ಅಂತರ್ ಸಂಬಂಧದ ಅವಶ್ಯಕ ಎಂಬ ವಿಕಾಸದ ತತ್ವವನ್ನು ಈ ಒಂದು ತತ್ವ ಹೇಳುತ್ತದೆ. ಇನ್ನು ನಂತರವು ವಿಕಾಸವು ಸಂಚಿತ ಪ್ರಕ್ರಿಯೆಯಾಗಿದೆ. ಸಂಚಿತ ಅಂದರೆ ಬಹು ದಿನಗಳಿಂದಾಗಿ ಆಂತರಿಕವಾಗಿ ನಡೆದಂಥ ತಯಾರಿ. ಅಂದರೆ ಒಂದು ಬೆಳವಣಿಗೆ ಅಥವಾ ಯಾವುದಾದ್ರೂ ಒಂದು ದೇಹದಲ್ಲಿನ ಬದಲಾವಣೆ ಆಗಬೇಕಂದ್ರೆ ಶೀಘ್ರವೇ ಆಗುವುದಿಲ್ಲ. ಯಾವುದು ಕೂಡ ಏನು ಚಿಟಿಕೆ ಹೊಡೆದ ತಕ್ಷಣ ಶಬ್ದ ಬರುತ್ತಲ್ಲ, ಹಾಗೆ ತತ್ಕ್ಷಣಕ್ಕೆ ಯಾವುದೇ ಬದಲಾವಣೆ ಆಗುವುದಿಲ್ಲ. ನಮ್ಮ ದೇಹದಲ್ಲಿ ನಿಮಗೆಲ್ಲ ಗೊತ್ತಿರುವ ಮಗುವಿನ ಒಂದು ಬೆಳವಣಿಗೆಯನ್ನು ನೋಡೋದಾದರೆ, ಮಗು ಸಣ್ಣದಿರುತ್ತೆ, ಆಮೇಲೆ ಕಾಲು ಬರುತ್ತೆ, ಅಡ್ಡಾಡೋದನ್ನು ಕಲಿಯುತ್ತೆ, ಆಮೇಲೆ ಮಾತಾಡೋದು ಕಲಿಯುತ್ತದೆ. ಮೊದಲು ಹಾಲು ಹಲ್ಲು ಇರುತ್ತೆ, ಹಾಲು ಹಲ್ಲು ಹೋಗಿ ಶಾಶ್ವತ ಹಲ್ಲುಗಳು ಮೂಡುತ್ತೆ, ಮುಖದ ಚಹರೆ ಬದಲಾಗುತ್ತೆ, ದೇಹ ಬೆಳವಣಿಗೆ ಆಗುತ್ತೆ, ಎತ್ತರ, ತೂಕ, ಗಾತ್ರ ಎಲ್ಲ ಬದಲಾಗುತ್ತದೆ. ಅಷ್ಟೇ ಅಲ್ಲದೆ ನಿಮಗೆ ಸ್ಪಷ್ಟವಾಗಿ ಇನ್ನೂ ನೋಡೋದಾದರೆ, ಈಗ ಗಂಡು ಮಕ್ಕಳಲ್ಲಿ ವಯಸ್ಸಿಗೆ ಬಂದಂತೆಲ್ಲ ಮುಖದ ಮೇಲೆ ಕೂದಲು, ಗಡ್ಡ, ಮೀಸೆ ಬರುತ್ತಲ್ಲ, ಅದು ತತ್ಕ್ಷಣಕ್ಕೆ ಬರುವುದಿಲ್ಲ. ಮೊದಲು ಕುಡಿ ಮೀಸೆಯ ಮೂಲಕ ಪ್ರಾರಂಭವಾಗಿ ಏನು ಕಾಲಕ್ರಮೇಣ ಒಂದೊಂದಾಗಿ ಕೂದಲುಗಳು ಮುಖದಲ್ಲಿ ಮೂಡುವ ಮೂಲಕ ಏನಾಗುತ್ತಂದರೆ ಒಂದು ಗಡ್ಡ ಅಥವಾ ಮೀಸೆ ಮೂಡೋಕ್ಕೆ ಶುರುವಾಗುತ್ತೆ. ಹೀಗೆ ಯಾವುದೇ ಒಂದು ಬೆಳವಣಿಗೆ ಅಥವಾ ಯಾವುದೇ ಒಂದು ವಿಕಾಸ ದೇಹದಲ್ಲಿ ಆಂತರಿಕವಾಗಿ ಸುಮಾರು ವರ್ಷಗಳ ಅಥವಾ ಸುಮಾರು ಏನು ದಿನಗಳು, ತಿಂಗಳುಗಳ ಒಂದು ಆಂತರಿಕ ತಯಾರಿ ಅಥವಾ ಬದಲಾವಣೆಯಿಂದ ಏನಾಗುತ್ತಂದರೆ ನಮ್ಮ ಒಂದು ವಿಕಾಸ ಉಂಟಾಗುತ್ತೆ. ಅಷ್ಟೇ ಅಲ್ಲದೆ ಒಬ್ಬ ವ್ಯಕ್ತಿಯ ಒಂದು ವಿಷಯದ ಬಗ್ಗೆ ಒಂದು ಮನೋಭಾವ ಬೆಳಿಬೇಕು ಅಥವಾ ಆಸಕ್ತಿ ಬೆಳಿಬೇಕಂದ್ರೂ ಇದೇ ಒಂದು ತತ್ವವನ್ನು ಆಧರಿಸಿ. ಅಂದರೆ ಯಾವುದರ ಮೇಲೆ ಒಂದು ಅಭಿಪ್ರಾಯ ಬರಬೇಕಂದ್ರೆ ಅದು ತಕ್ಷಣ ಬರುವುದಿಲ್ಲ. ಸುಮಾರು ಅನುಭವಗಳು ಅಲ್ಲಿ ಸಂಚಯನಗೊಂಡು ಒಂದು ವಿಷಯ ವಸ್ತುವಿನ ಮೇಲೆ ನಮ್ಮ ಮನೋಭಾವ ಅಥವಾ ಒಂದು ಅಭಿಪ್ರಾಯ ಉಂಟಾಗುತ್ತದೆ ಅಂತ ಹೇಳ್ಬೋದು. ಇದನ್ನು ವಿಕಾಸದ ಸಂಚಿತ ತತ್ವ ಅಂತ ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಬರೋದು ವೈಯಕ್ತಿಕ ಭಿನ್ನತೆಯನ್ನು ಹೊಂದಿದೆ. ಹೌದು, ವಿಕಾಸ ನಿಮಗೆಲ್ಲ ಗೊತ್ತಿರೋದಂತೆ ಎಲ್ಲರಲ್ಲೂ ಒಂದೇ ರೀತಿಯಾಗಿರೋದಿಲ್ಲ. ಕೆಲವೊಂದಿಷ್ಟು ಮಗುಗಳ ವೇಗದಲ್ಲಿ ಏನಾಗ್ತಂದ್ರೆ ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಅಥವಾ ಸಾಮಾಜಿಕವಾಗಿ ಆಗಿರ್ಬೋದು, ಹಾಗೂ ಸಂವೇಗಾತ್ಮಕವಾಗಿಯೂ ಆಗಿರ್ಬೋದು. ಇವೆಲ್ಲ ವಿಷಯಗಳು ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆಯನ್ನು ಕಾಣುತ್ತೆ. ಅಂದರೆ ಈಗ 10ನೇ ತರಗತಿಯಲ್ಲಿರುವಂಥ ಎಲ್ಲ ಮಕ್ಕಳನ್ನು ಸಾಲಾಗಿ ನಿಲ್ಲಿಸಿದರೆ ಎಲ್ಲ ಮಕ್ಕಳು ಒಂದೇ ರೀತಿಯಾದಂಥ ಎತ್ತರವನ್ನು ಹೊಂದಿರುವುದಿಲ್ಲ. ಮತ್ತು ಒಂದು ಶಾಲೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರನ್ನು ನೋಡಿದರೆ ಎಲ್ಲರಲ್ಲೂ ಒಂದೇ ರೀತಿಯಾದಂತಹ ಬೌದ್ಧಿಕ ಸಾಮರ್ಥ್ಯ ಅಥವಾ ಅವರ ವಿಷಯ ಸಾಮರ್ಥ್ಯ ಅಥವಾ ಅವರಲ್ಲಿರುವಂಥ ಭಾಷಾ ಸಾಮರ್ಥ್ಯ ಅಥವಾ ಅವರಲ್ಲಿರುವಂಥ ಸಂವೇಗದ ಒಂದು ಸಾಮರ್ಥ್ಯ ಒಂದೇ ರೀತಿಯಾಗಿರುವುದಿಲ್ಲ. ಹಾಗಾಗಿ ವಿಕಾಸವು ವ್ಯಕ್ತಿಗತವಾದಂಥ ಪ್ರಕ್ರಿಯೆಯಾಗಿದೆ. ಇದು ಎಲ್ಲರಲ್ಲೂ ಒಂದೇ ರೀತಿಯಾಗಿ ಇರುವುದಿಲ್ಲ, ವ್ಯಕ್ತಿ ಭಿನ್ನತೆಯನ್ನು ಹೊಂದಿದೆ ಅನ್ನೋದನ್ನು ಈ ಒಂದು ತತ್ವ ನಮಗೆ ತಿಳಿಸುತ್ತದೆ. ಇನ್ನು ನಂತರ ಬರುವುದು ಪ್ರಮುಖವಾದಂಥ ತತ್ವ, ವಿಕಾಸವು ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಸಾಗುತ್ತದೆ. ಇದರರ್ಥ ಒಂದು ಹುಟ್ಟಿದಂಥ ಮಗುವನ್ನು ನೋಡೋದಾದರೆ ಆ ಮಗುವಿನ ಒಂದು ಕೈಗಳ ಚಲನೆ ಅಥವಾ ಕೈಗಳ ಗತಿಶೀಲನಾ ಸಾಮರ್ಥ್ಯವನ್ನು ನೋಡೋದಾದರೆ ಆ ಮಗು ಎರಡೂ ಕೈಗಳನ್ನು ಬಳಸ್ತಾ ಇರುತ್ತೆ. ಏನೇ ಒಂದು ವಸ್ತುವನ್ನು ತೆಗೆದುಕೊಳ್ಳಲಾಗಿರ್ಬೋದು ಅಥವಾ ಏನೋ ವಸ್ತುವನ್ನು ಹಿಡಿಲಿಕ್ಕಾಗಿರ್ಬೋದು, ಎರಡೂ ಕೈಗಳನ್ನು ಬಳಸುತ್ತೆ, ಒಂದೇ ಕೈ ಬಳಸಲ್ಲ, ಎರಡೂ ಕೈಯನ್ನು ಬಳಸುತ್ತೆ. ಆದರೆ ಆ ಮಗು ಬೆಳವಣಿಗೆ ಹೊಂದುತ್ತಾ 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 ಏನಾಗುತ್ತೆ ಅಂದರೆ ತನ್ನ ಕೈಗಳ ಮೇಲೆ ಒಂದು ಹಿಡಿತವನ್ನು ಸಾಧಿಸಿ ಸಾಮರ್ಥ್ಯವನ್ನು ಹೊಂದಿ ಒಂದೇ ಕೈಗಳಿಂದ ವಸ್ತುಗಳನ್ನು ಹಿಡಿಯುವುದು, ಒಂದೇ ಕೈಗಳಿಂದ ಚೆಂಡನ್ನು ಎಸೆಯುವುದು, ಒಂದೇ ಕೈಗಳಿಂದ ವಸ್ತುಗಳನ್ನು ಎಳೆಯುವುದು, ಹೀಗೆ ಒಂದೇ ಕೈಯನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡುತ್ತದೆ. ಹಾಗಾಗಿ 2.5 ವರ್ಷದವರೆಗೂ ಎರಡು ಕೈಗಳನ್ನು ಬಳಸುವ ಮಗು 2.5 ವರ್ಷದ ನಂತರ ಒಂದೇ ಕೈಯನ್ನು ಬಳಸಲಿಕ್ಕೆ ಶುರು ಮಾಡುತ್ತದೆ. ಇದನ್ನೇ ನಾವು ವಿಕಾಸವು ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಸಾಗುತ್ತದೆ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು, ಎರಡೂ ಕೈಗಳಿಂದ ಬೈಸಿಕಲನ್ನು ಹಿಡ್ಕೊಂಡು ಓಡಿಸುವಂಥ ಒಬ್ಬ ಹುಡುಗ ಪ್ರತಿದಿನ ಪ್ರಯತ್ನ ಪಟ್ಟು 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 ಒಂದೊಂದು ಸಾರಿ ಒಂದೇ ಕೈಯಿಂದ ಹ್ಯಾಂಡಲನ್ನು ಕಂಟ್ರೋಲ್ ಮಾಡುವ ಮೂಲಕ ಸೈಕಲನ್ನು ಓಡಿಸ್ತಿರ್ತಾನೆ. ಅಂದರೆ ಹೀಗೆ ತರಬೇತಿಯ ಮೂಲಕವೂ ಕೂಡ ಏನಾಗುತ್ತಂದರೆ ಎರಡು ಕೈಗಳು ಅಂದರೆ ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಈ ಒಂದು ಚಲನೆ ಅಥವಾ ವಿಕಾಸವು ಸಾಗುತ್ತದೆ ಎಂಬುದನ್ನು ಈ ತತ್ವ ನಮಗೆ ತಿಳಿಸಿಕೊಡುತ್ತದೆ. ಇನ್ನು ವಿಕಾಸವು ಬಹುಮುಖಿಯಾಗಿದೆ ಎಂಬ ತತ್ವ. ಹೌದು, ಬಹುಮುಖಿ ಅಂದರೆ ಇಲ್ಲಿ ಕೆಲವೊಂದಿಷ್ಟು ಗುಣಗಳು ಬೆಳೆಯುತ್ತಲೂ ಹೋಗುತ್ತವೆ, ಕೆಲವೊಂದಿಷ್ಟು ಗುಣಗಳು ನಶಿಸುತ್ತಲೂ ಹೋಗುತ್ತದೆ. ವಿಕಾಸದಲ್ಲಿ ಎರಡೂ ರೀತಿಯಾದಂಥ ಬಹುಮುಖವಾದಂಥ ವಿಕಾಸ ಉಂಟಾಗುತ್ತೆ. ಉದಾಹರಣೆಗೆ ನಮ್ಮ ದೇಹದಲ್ಲಿ ಎಲ್ಲ ಎಷ್ಟೋ ಹೊಸ ಜೀವಕೋಶಗಳು ಸೃಷ್ಟಿಯಾಗುತ್ತಾನೇ ಇರ್ತವೆ, ಹಾಗೆಯೇ ಎಷ್ಟು ಹಳೆ ಜೀವಕೋಶಗಳು ನಶಿಸಿ ಹೋಗ್ತಾ ಇರುತ್ತೆ. ಇದು ಒಂದು ವಿಕಾಸ. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಗುಣಗಳು ಹುಟ್ಟಿದಾಗಿರುವಂಥ ಗುಣಗಳು ನಂತರ ಬೆಳವಣಿಗೆ ಹೊಂದುತ್ತಾ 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 ಬಾಹಿಕವಾದಂತಹ ಮತ್ತು ಪರಿಸರದ ಪ್ರಭಾವದಿಂದ ಆ ಗುಣಗಳು ಕಡಿಮೆಯಾಗಿ ಬೇರೊಂದು ಗುಣಗಳು ಏನಾಗುತ್ತೆ ಅಂದರೆ ಸೃಷ್ಟಿಯಾಗುತ್ತೆ. ಉದಾಹರಣೆಗೆ ಸಣ್ಣ ಮಗುವಿದ್ದಾಗ ಯಾವುದೇ ಲಿಂಗ ಭೇದವಿಲ್ಲದೆ ಎಲ್ಲ ಮಕ್ಕಳು ಹೆಣ್ಣು ಅಥವಾ ಗಂಡು ಮಕ್ಕಳು ಎಲ್ಲವೂ ಒಟ್ಟಿಗೆ ಸೇರಿ ಆಟ ಆಡ್ತಾ ಇರ್ತಾರೆ. ಆದರೆ ಬರಬರುತ್ತಾ ಅವರಲ್ಲಿ ಸಾಮಾಜಿಕ ಒಂದು ಜವಾಬ್ದಾರಿ, ಸಾಮಾಜಿಕ ಲಿಂಗತ್ವ ಬೆಳೆಯುತ್ತಾ ಏನಾಗುತ್ತೆ ಅಂದರೆ ನಾನು ತನ್ನ ಪಾತ್ರದ ಒಂದು ಜವಾಬ್ದಾರಿ ಅಥವಾ ತನ್ನ ಪಾತ್ರದ ಅರಿವು ತನಗಾಗುವ ಮೂಲಕ ಮಗು ಏನಾಗುತ್ತೆ ಅಂದರೆ ತನ್ನ ಲಿಂಗ ಭೇದವನ್ನು ಪ್ರಾರಂಭಿಸುತ್ತದೆ. ಅಂದರೆ ನಾನು ಗಂಡು ಮಗು ಗಂಡು ಮಕ್ಕಳ ಜೋಡಿನೇ ಆಡಬೇಕು, ಹೆಣ್ಮಕ್ಳು ಹೆಣ್ಣು ಹುಡುಗ್ರ ಜೋಡಿನೇ ಆಡಬೇಕು, ಅವ್ರ ಜೋಡಿ ಇವ್ರ ಜೋಡಿ ಆಡೋಕ್ಕೆ ಬರಲ್ಲ ಅನ್ನೋ ಒಂದು ಮನೋಭಾವ ಬೆಳೆಯುತ್ತಾ ಬೆಳೆಯುತ್ತಾ ಏನಾಗುತ್ತೆ ಅಂದ್ರೆ ಪ್ರಾರಂಭ ಆಗುತ್ತೆ. ಆಗ ಇಬ್ಬರು ಒಟ್ಟಿಗೆ ಆಡ್ತಾ ಇದ್ದಂತಹ ಆ ಗುಣ ಅಥವಾ ಮನೋಭಾವ ಏನಾಗುತ್ತೆ ಅಂದ್ರೆ ನಶಿಸಿ ಹೋಗುತ್ತದೆ. ಹೀಗೆ ಪ್ರಗತಿ ಮತ್ತು ವಿಗತಿ ಎರಡೂ ಕೂಡ ಬೆಳವಣಿಗೆಯಲ್ಲಿ ನಾವು ಕಾಣ್ಬೋದು. ಇದು ಜೀವನದ ಪೂರ್ವಾರ್ಧದಲ್ಲಿ ಇದ್ದಂಥ ಎಷ್ಟೋ ಪ್ರಗತಿ ಅವನ ಉತ್ತರಾರ್ಧದಲ್ಲಿ ವಿಗತಿಯನ್ನು ಕಾಣೋದನ್ನು ನಾವು ನೋಡ್ಬೋದು. ಅಂದರೆ ಕೆಲವೊಂದಿಷ್ಟು ಮನೋಭಾವಗಳು ಅಥವಾ ಉದಾರತನ ಅಥವಾ ದಯಾಳು ಗುಣ ಇದ್ದಂಥ ವ್ಯಕ್ತಿ ಬರಬರ್ತಾ ವಯಸ್ಸಾದ ಮೇಲೆ ತುಂಬ ಸ್ವಾರ್ಥಿಯಾಗಿ ಬದಲಾಗ್ಬೋದು. ಹೀಗೆ ಕೆಲವೊಂದಿಷ್ಟು ಗುಣಗಳು ತನ್ನ ಜೀವನದ ಪೂರ್ವಾರ್ಧದಲ್ಲಿ ಇದ್ದದಕ್ಕಿಂತ ಉತ್ತರಾರ್ಧದಲ್ಲಿ ಕಡಿಮೆ ಆಗ್ಬೋದು. ಇದನ್ನೇ ನಾವೇನಂತ ಕರಿತೇವೆ ಅಂದರೆ ವಿಕಾಸದ ಬಹುಮುಖಿ ತತ್ವ ಅಂತ ಕರಿತೇವೆ. ಇನ್ನು ವಿಕಾಸವು ಸುರಳಿ ಪ್ರಕ್ರಿಯೆಯಾಗಿದೆ. ಹೌದು, ವಿಕಾಸವು ನೇರ ಪ್ರಕ್ರಿಯೆಯಲ್ಲ, ಸುರಳಿ ಪ್ರಕ್ರಿಯೆ. ಅಂದರೆ ವಿಕಾಸವು ಒಂದು ಹಂತ ಆದಮೇಲೆ ಒಂದು ಹಂತ ಸುರಳಿ ಆಕಾರದಲ್ಲಿ, ಅಂದರೆ ಒಂದು ಹಂತದಲ್ಲಿ ಸಿಕ್ಕಂತಹ ಅನುಭವಗಳು ಅಥವಾ ವಿಕಾಸವು ಇನ್ನೊಂದು ಹಂತಕ್ಕೆ ಪೂರಕವಾಗಿ ಒಂದು ಸಪೋರ್ಟಿವ್ ಆಗಿ ಇರುತ್ತೆ. ಹೀಗೆ ವಿಕಾಸವು ಸಾಗುತ್ತದೆ. ಈಗ ಒಂದು ಹಂತದಲ್ಲಿ ಒಂದು ವಿಕಾಸವನ್ನು ಪಡ್ಕೊಂಡೆ, ಮುಗೀತು, ನೆಕ್ಸ್ಟ್ ಮತ್ತೊಂದು ಹಂತಕ್ಕೆ ಹೋದೆ, ಮತ್ತೊಂದು ಪಡ್ಕೊಂಡೆ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಇಲ್ಲ. ಒಂದಕ್ಕೊಂದು ಪೂರಕವಾಗಿ ಸುರಳಿ ಆಕಾರದಲ್ಲಿ ವಿಕಾಸವು ಸಾಗುತ್ತದೆ ಎಂಬುದನ್ನು ಈ ವಿಕಾಸದ ತತ್ವ ನಮಗೆ ತಿಳಿಸಿಕೊಡುತ್ತದೆ. ಇದಿಷ್ಟು ನಮ್ಮ ವಿಕಾಸದ ತತ್ವಗಳು. ಈ ಎಲ್ಲ ವಿಕಾಸದ ತತ್ವಗಳ ಆಧಾರದ ಮೇಲೆ ಅನೇಕ ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗಾಗಿ ನಿಮ್ಮ ತಯಾರಿ ಸರಳ ಮತ್ತು ಸ್ಪಷ್ಟವಾಗಿರಲಿ ಅಂತೂ ನಾನು ಬಯಸ್ತೇನೆ. ಹಾಗಾಗಿ ಮುಂದಿನ ವಿಡಿಯೋದವರೆಗೂ ತಮಗೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳನ್ನು ತಿಳಿಸ್ತೇನೆ.